ವಿರೋಧ ಮಾಡೋಗಿದ್ರೆ ಮೊನ್ನೆನೂ ಮಾಡ್ಬೋದಿತ್ತು. ಅವ್ರು ಬಂದು ಮಾಡಿದಾಗ ನಾರಾಯಣಗೌಡರು ಬಂದು ಇಲ್ಲಿ ಮಾಡಬಾರ್ದು ಅಂತಲೂ ನಮ್ಮದು ಉದ್ದೇಶ ಇಲ್ಲ. ಎಲ್ಲಿ ಬೇಕಾದರೂ ಹೋರಾಟ ಮಾಡೋರಿಗೆ ನಮ್ಮದು ಅಡ್ಡಿ ಇಲ್ಲ. ಇಷ್ಟು ವರ್ಷದಿಂದ ಎಲ್ಲೋಗಿದ್ರು ಇವರೆಲ್ಲ? ಇವಾಗ ಪ್ರತಿಭಟನೆ ಮಾಡುವಾಗ ಇವತ್ತು ಬೇಕಂತ ಯಾರು ಹೇಳ್ಕೊಟ್ರು ನನಗೆ ಗೊತ್ತಿಲ್ಲ. ರಮೇಶ್ ಕುಮಾರ್ ಅವ್ರ ಭಾವಚಿತ್ರ ಅಲ್ಲಿ ಇಟ್ಕೊಂಡು ಮಾಡುವಾಗ ಇಲ್ಲಿ ಅವ್ರದ್ದೇ ಒಂದೊಂದು ಬಳಗ ಇದೆ, ಒಂದು ಬಣ ಇದೆ, ಓಡಾಡ್ತಾ ಇರ್ತಾರೆ ಜನ, ರುಚಿ ಕೇಳೋದಿಲ್ವ? ನಾವು ಮೊದಲೇ ಹೇಳಿದ್ದೀವಿ, ಇದೆಲ್ಲ ಆಗಬಾರ್ದಪ್ಪ, ನೀವೇನು ಅಲ್ಲೋಗಿ ನಾವು ಫಸ್ಟ್ ಕೇಳಿದ್ದು ಕೂಡ ಏನು ಗೌಡ್ರೆ, ನಾವೇನು ಸಿಗ್ನಲ್ಲ ಕೂಡ ಮಾತಾಡಲಿಲ್ಲ, ಯಾಕೆ ನಾರಾಯಣಗೌಡ್ರೆ ಹಿಂಗೆ ಮಾಡ್ತಾಯಿದ್ದೀರಿ, ನೀವು ಮಾಡಿ ಪ್ರತಿಭಟನೆ ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ, ಅದು ನಿಮ್ಮ ಹಕ್ಕು, ಇದರಿಂದ ಯಾರು ನಿಂತ್ಕೊಂಡು ಹೋಗಲಿ ನಮ್ಗದು ಬೇಕಾಗಿಲ್ಲ. ರಮೇಶ್ ಕುಮಾರ್ ಭಾವಚಿತ್ರ ಇಟ್ಕೊಂಡಿರೋದು ಬೇಕಂತ ಅವ್ರಿಗೆ ಅವಮಾನ ಮಾಡಬೇಕು, ತೇಜೋವಧೆ ಮಾಡಬೇಕಂತನ ಇರಬೇಕು, ಇಲ್ಲ ರೇಕಪ್ ಆಗಲಿ ಗಲಾಟೆಗಳಾಗಲಿ ಅನ್ನೋ ಉದ್ದೇಶ ಆದರೂ ಇರಬೇಕು ಅಂತ ನಮ್ಮ ಅನುಮಾನದಿಂದ ಹೋಗಿ ನಾವು ಕೇಳಿದ್ವಿ. ಆ ಫೋಟೋ ತೆಗೆದುಬಿಟ್ಟು ನೀವು ಏನಾರ ಮಾಡ್ಕೊಳ್ರಿ ಅಂತ. ಬೇರೆ ಬಂದವರಿಗೆಲ್ಲ ಅವರು ಸ್ವಲ್ಪ ಜೋರು ಜೋರಾಗಿ ಮಾತಾಡಿದ್ರು, ಜನ ಬೇರೆ ಪಬ್ಲಿಕ್ ಜನ ಸೇರಿಬಿಟ್ರು. ಸ್ವಲ್ಪ ಹೊತ್ತು ನೂಕಲಾಟ ನುಗ್ಗಾಟ ನಡೀತು ಅಷ್ಟೇ. ಇನ್ನೇನು ಏನು ಯಾರನ್ನ ಯಾರು ಹೊಡೆದಿಲ್ಲ, ಅಲ್ಲೇನೂ ಇಲ್ಲ. ಇನ್ನು ಅವರು ರಮೇಶ್ ಅನ್ನೋರ ಮೇಲೆ ಹಲ್ಲೆ ಮಾಡಿದ್ರಂತೆ ನಮ್ಮ ಗೋನ್ಪಲ್ಲಿ ಹುಡುಗ ಬೋವಿ ಜನಾಂಗದವನು, ಅವ್ರು ಕಂಪ್ಲೇಂಟ್ ಮಾಡ್ಕೊಂಡಿದ್ದಾರೆ. ಅದೇನು ಎತ್ಕೊಂಡ್ಲಿ, ಹಲ್ಲೆಗಳಿಗೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಾವು ಹೇಳ್ತಕ್ಕಂಥದ್ದು ನೀವು ಹೋರಾಟನ ಮಾಡಿ. ಇವತ್ತು ಬೇಕಂತ ಯಾಕೆ ನೀವು ಕೆದಕೊಂಡು ಕೆದಕೊಂಡು ಕಾಲು ಕೆರ್ಕೊಂಡು ಬರ್ತಾ ಇದ್ದೀರಲ್ಲ, ಕಾರಣ ಏನು ಅಂತ. ನೀವು ನಿಜವಾದ ಹೋರಾಟಗಾರರಾಗಿದ್ದರೆ ರಮೇಶ್ ಕುಮಾರ್ ಅವ್ರದ್ದು ಒತ್ತುವರಿ ಗಿತ್ತುವರಿ ಅಂತ ಸುಮಾರು ವರ್ಷಗಳಿಂದ ನಡೆದಿದೆ. DK Ravi ಇದ್ದಾಗಿಂದ ಸರ್ವೆಗಳಾಗಿದೆ. ಆವಾಗ ಯಾಕೆ ಹೋರಾಟ ಮಾಡಿಲ್ಲ? ಇದೇ ನಾರಾಯಣಗೌಡರು ಆವತ್ತು ಹೋರಾಟ ಮಾಡ್ಬೋದಿತ್ತಲ್ಲ. ಇವತ್ತು ಯಾರ್ದೋ ಚಿತಾವಣೆಯಿಂದ ಮಾಡ್ತಾಯಿದ್ದಾರೆ ಅಂತ ನಮಗೆಲ್ಲ ಸಂಶಯ ಇದೆ. ನೂರಾರು ಸಾವಿರಾರು ಜನ ಬೀದಿ ಬಿದ್ದಿದ್ದಾರೆ ರೈತರು. ಇವತ್ತು ನೀವು ಅರಣ್ಯಾಧಿಕಾರಿಗಳ ಪರವಾಗಿ ಮಾತಾಡ್ತೀರಿ ಅಂದರೆ ರೈತರಾಗ್ತೀರಾ? ಅರಣ್ಯ ರಕ್ಷಣೆ ಮಾಡೋದು ಎಲ್ಲರ ಕೈಲೂ ಇದೆ, ನೀವೊಬ್ಬರೇ ಅಲ್ಲ, ನಾವು ಸಹ ಮನುಷ್ಯರು, ಜನಗಳೇ. ಅರಣ್ಯ ನಾವು ಹೇಳ್ತಕ್ಕಂಥದ್ದು ಅರಣ್ಯ ಭೂಮಿನ ಕಿತ್ಕೊಳ್ಳಿ ವಾಪಸ್, ನಮ್ದು ಅಭ್ಯಂತರ ಇಲ್ಲ. ನೀವಾಗಿ ನೀವು ಸರ್ಕಾರ ಗೋಮಾಳದಿಂದ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥ ಜಮೀನಿಗೆ ರಾತ್ರೋರಾತ್ರಿ ಅರಣ್ಯ ಹೆಂಗಾಗ್ಬಿಡ್ತು? ಇವತ್ತು ಹೋಗಿ ಹೋಗಿ ಜನರ ಮೇಲೆ ಅವಾಗ ಬ್ರಿಟಿಷರು ಬಂದಿದ್ರಲ್ಲ, ಬ್ರಿಟಿಷರು ಮೊಘಲರು ಅವರೆಲ್ಲ ದಂಡಯಾತ್ರೆ ಹಂಗೆ ಫಾರೆಸ್ಟ್ ಅವ್ರನ್ನ ಬಿಟ್ಟಿದ್ದಾರೆ ನಮ್ಮ ಮೇಲೆ ದಂಡಯಾತ್ರೆಗೆ. ಬ್ರಿಟಿಷರಿಗಿಂತ ಕ್ರೂರವಾಗಿ ನಡ್ಕೊಳ್ತಾ ಇದ್ದಾರೆ ಅರಣ್ಯಾಧಿಕಾರಿಗಳು. ಯಾಕೆ ಇವ್ರಿಗೆ ಎಲ್ಲಿಂದ ಬಂತು ಇಷ್ಟೊಂದು ಕ್ರೂರತ್ವ ಹೆಂಗೆ ಬಂತು ಇವ್ರಿಗೆ? ಇವ್ರಿಗೂ ಕುಟುಂಬಗಳಿಲ್ವಾ? ಇವ್ರಿಗೂ ಮಕ್ಕಳು ಮರಿ ಇಲ್ವಾ? ಇವರು ಕಷ್ಟ ಸುಖ ಇಲ್ವಾ? ಇವರು ರೈತರ ಮಕ್ಕಳೇ ಅಲ್ವಾ? ರೈತರ ಫ್ಯಾಮಿಲಿಯಿಂದ ಬಂದಿರೋದಿಲ್ವಾ? ರೈತರು ಕೂಡ ಅಲ್ಲ, ರೈತರ ಕುಟುಂಬದಿಂದ ಬಂದಿರತಕ್ಕ ಅರಣ್ಯಾಧಿಕಾರಿಗಳು ಯಾರನ್ನಾಗಿರಲಿ, ಅರಣ್ಯ ಸಂರಕ್ಷಣೆ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ನೀವು ಜನರಿಗೆ ಕೊಟ್ಟಿರೋ ಭೂಮಿನ ಕಿತ್ಕೊಳ್ತಾ ಇದ್ದೀರಲ್ಲ, ಇದು ಸರಿನಾ ಅಂತ ನಮ್ಮ ಪ್ರಶ್ನೆ, ನಮ್ಮದು ಆರೋಪ, ನಮ್ಮದು ಅನುಮಾನ. ಇಲ್ಲಾಂದರೆ ಇದೆಲ್ಲ ಆಗ್ತಾ ಇರಲಿಲ್ಲ. ಮೊನ್ನೆ ಬಂದು ನಾರಾಯಣಗೌಡರು ಮಾಡ್ಕೊಂಡೋದ್ರು, ಆಯಿತು. ಕೋಲಾರ ಮಟ್ಟದಲ್ಲೂ ಮಾಡಲಿ, ಎಲ್ಲ ಕಡೆಯೂ ಮಾಡಲಿ. ನಿಮಗೆ ದೊಡ್ಡ ಮಟ್ಟದಲ್ಲಿ ಆಗಬೇಕು ಅಂದರೆ ವಿಧಾನಸೌಧ ಮುಂದೆ ಮಾಡಿ, DC ಅವರು ಮಾಡಬೇಕಾಗಿರೋದು ನೀವು DC ಅವರು ಅದನ್ನು ಆದೇಶ ಮಾಡಬೇಕು, ಸರ್ಕಾರದಿಂದ ಬರಬೇಕು. ತಹಶೀಲ್ದಾರ್ ಮಾಡೋಕ್ಕಾಗ್ತದೆ ಈಗ ಅದನ್ನು ಸರ್ವೆ ಆದೇಶ ಮಾಡೋಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ?
ಅಲ್ಲಿ ನೀವು ಬರ್ತಾ ಇರೋ ಉದ್ದೇಶ ಅಂದರೆ ಬೇಕಂತೂ ಇಲ್ಲಿ ಇದಾಗಬೇಕು, ರಮೇಶ್ ಕುಮಾರ್ಗೆ ಅವಮಾನ ಮಾಡಬೇಕು, ಫೋಟೋ ಇಟ್ಕೊಂಡು ಮಾಡಿ ನೋಡೋಣ ಯಾರು ಬರ್ತಾರೆ ನೋಡೋಣ ಅಂತ ಯಾರೋ ನಿಮಗೆ ಹೇಳಿ ಕಳಿಸಿದ್ದಾರೆ, ಯಾರೋ ಕುಮ್ಮಕ್ಕಿಂದ ಇವ್ರು ಬಂದಿದ್ದಾರೆ ಅಂತ. ನಾವು ಗೌರವಯುತವಾಗೇ ಮಾತಾಡ್ತೀವಿ ಎಲ್ಲರ ಬಗ್ಗೆನೂ. ನಾವು ಸಿಗ್ಲರ್ಲಾಗಿ ಯಾರನ್ನೂ ಮಾತಾಡೋದಿಲ್ಲ, ನಾವು ಮಾತಾಡೋ ಅಭ್ಯಾಸನೂ ಇಲ್ಲ. ನೀವು ಸಹ ಜನಗಳಿಗೆ ಭಾವನೆಗಳಿಗೆ ಬೆಲೆ ಕೊಟ್ಟು ಜನರ ಪರ ಹೋರಾಟಕ್ಕೆ ಬನ್ನಿ. ರಮೇಶ್ ಕುಮಾರ್ದು ಒತ್ತುವರಿ ಆಗಿದ್ದರೆ ಸರ್ಕಾರ ಕಿತ್ಕೊಳ್ದೆ ಕಾನೂನು ಎಲ್ರಿಗೂ ಒಂದೇ ದೇಶದಲ್ಲಿ, ಪ್ರೈಮ್ ಮಿನಿಸ್ಟ್ರಿಗೂ ಒಂದೇ, ಸಾಮಾನ್ಯ ಮನುಷ್ಯನಿಗೂ ಒಂದೇ ಇದೆ ಕಾನೂನು. ಅದು ಕಾನೂನು ಪ್ರಕಾರ ಹೋರಾಟ ನಡೀತಾ ಇದೆ, ಅದೇನಂದ್ರೆ ಅದಾಗುತ್ತೆ. ನೀವು ಹೋರಾಟ ಮಾಡಿ ರಮೇಶ್ ಕುಮಾರ್ ಬಗ್ಗೆ. ನೀವು ಇವತ್ತು ಫೋಟೋ ಇಟ್ಟಿದ್ದು ಬೇಕಂತ ಗಲಾಟೆ ಆಗಲಿ ಅನ್ನೋ ಉದ್ದೇಶನಾ? ನಿಮ್ಗೆ ಯಾರು ಇವೆಲ್ಲ ಹೇಳ್ಕೊಡ್ತಾರೆ, ಯಾಕೆ ಇವೆಲ್ಲ ಮಾಡ್ತೀರಿ ಅಂತ ನಮ್ದು ಆಗ್ರಹ.